ಭೂಮಿ ತಾಯಿಯ ನಂಬಿ ನಿತ್ಯ ಹೊಲದಲ್ಲಿ ಶ್ರಮವಹಿಸಿ ಕೆಲಸ ಮಾಡುವವರಿಗೆ ಒಂದಿಲ್ಲೊಂದು ರೀತಿಯಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ. ಅದರಂತೆ ನಿವೃತ್ತ ಶಿಕ್ಷಕನೊಬ್ಬ ಸಮಗ್ರ ಕೃಷಿ ಮಾಡಿ ಕೃಷಿಕನೊಬ್ಬ ಯಶಸ್ವಿಯಾಗಿದ್ದಾನೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಹಾಲಿಗೊಂಡನಹಳ್ಳಿ ಗ್ರಾಮದ ನಿವೃತ್ತ ಶಿಕ್ಷಕ ಕೆವಿ ರುದ್ರಮುನಿಯಪ್ಪ ತನ್ನ 6 ಎಕರೆ ಜಮೀನಿನಲ್ಲಿ ನಿವೃತ್ತಿ ನಂತರ ಮನೆ ಸೇರದೆ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನ ಪಡೆದು ಇಲಾಖೆಯಲ್ಲಿ ದೊರೆಯುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ತೆಂಗು, ಅಡಕೆ, ಬಾಳೆ, ಪಪ್ಪಾಯಿ, ಹುಣಸೆ, ಸೀಬೆ, ಮಾವು, ನುಗ್ಗೆ, ದುಂಡು ಮಲ್ಲಿಗೆ, ಶೇಂಗಾ, ಬಾಳೆ, ಸೀತಾಫಲ, ಶ್ರೀಗಂಧ, ಜೇನು ಕೃಷಿ, ಎರೆಹುಳು ಗೊಬ್ಬರ ಘಟಕ, ಸಗಣಿಯಿಂದ ಅಮೃತ ಸಾರ ಸೇರಿದಂತೆ ವಿವಿಧ ತಳಿಯ ಅರಣ್ಯ ಗಿಡ ಮರ ಸ್ವಂತ ಬುದ್ಧಿವಂತಿಕೆಯಿಂದ ಮಾವಿನ ಮರಕ್ಕೆ ಕಸಿ ಮಾಡಿ ಒಂದೇ ಮರದಲ್ಲಿ 9 ಬಗೆಯ ಮಾವಿನ ಹಣ್ಣುಗಳನ್ನು ಬೆಳೆಯುವಂತೆ ಮಾಡಿದ್ದಾರೆ. ಇಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಹಾಗೂ ವಿದ್ಯಾವಂತರು ನೌಕರಿ ತೊರೆದು ಅದೆಷ್ಟೋ ಮಂದಿ ಕೃಷಿಯತ್ತ ಒಲವು ಹೊಂದಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಅವರ ಪಾಲಿಗೆ ನಿವೃತ್ತ ಶಿಕ್ಷಕ ಕೆವಿ ರುದ್ರಮುನಿಯಪ್ಪ ಸಾಕ್ಷಿಯಾಗಿದ್ದು, ಈಗ ಸಮಗ್ರ ಕೃಷಿ ಮಾಡಿ ಎಲ್ಲರಿಗೂ ಮಾದರಿಯಾಗಿ ಕೃಷಿಯಲ್ಲಿ ತೊಡಗಿಕೊಂಡು ನಿರಂತರ ಆದಾಯ ಪಡೆದುಕೊಳ್ಳುತ್ತಿದ್ದಾರೆ. ಅವರ ತೋಟಕ್ಕೆ ಪ್ರವೇಶ ಮಾಡಿದರೆ ಯಾವುದೋ ಅರಣ್ಯ ಪ್ರದೇಶಕ್ಕೆ ಬಂದಿದ್ದೇವೆ ಎಂದು ಭಾಸವಾಗುತ್ತದೆ. ನೀವು ಸಹ ಅವರ ತೋಟದ ದೃಶ್ಯಗಳನ್ನು ಕಣ್ಣು ತುಂಬಿಸಿಕೊಳ್ಳಿ ಹಾಗೂ ಪ್ರಗತಿಪರ ರೈತರ ರುದ್ರಮುನಿಯಪ್ಪ ಏನೇಳಿದ್ದಾರೆ ನೀವೇ ಕೇಳಿ.